ಮೊದಲು ತರ ಆಡಳಿತ ಮಾಡೋದು ಅಷ್ಟು ಸುಲಭ ಅಲ್ಲ. ಬಿಜೆಪಿಯವರು ಮೊದಲು ತರ ಆಡಳಿತ ಮಾಡೋದು ಸುಲಭ ಅಲ್ಲ. ನಮಗೂ ನಿರೀಕ್ಷೆ ಇದೆ, ಈ ಸರ್ಕಾರ ಏನಿದ್ರು ಒಂದು ವರ್ಷಗಳಲ್ಲಿ ಬದಲಾವಣೆ ಆಗತಕ್ಕಂತ ಸಾಧ್ಯತೆ ಹೆಚ್ಚಿದೆ. ನಮ್ಮ ಕೇಂದ್ರ ಸರ್ಕಾರ ಇಂಡಿಯಾನೇ ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಫಾರ್ಮೇಶನ್ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯನ ಹೊಂದಿದೆ. ಆ, ಖಂಡಿತವಾಗ್ಲೂ ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಇಡೀ ದೇಶದಲ್ಲಿ ನಮ್ಗೆ ಅತಿ ಹೆಚ್ಚು ಬೆಂಬಲವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಜನತೆ ಒಂದು ತೀರ್ಪನ್ನ ಕೊಟ್ಟಿದ್ದಾರೆ. ನಾನು ಎಲ್ಲ ಟಿವಿಲೂ ನೋಡ್ತಿದ್ದೆ, ಕಾಂಗ್ರೆಸ್ ನೂರು ಬರ್ತದೆ, ನೂರೈವತ್ತು ಬರ್ತದೆ ಅಂತ ಹೇಳ್ತಿದ್ರು. ಈಗ ಇನ್ನೂರಕ್ಕಿಂತ ಹೆಚ್ಚಿನ ರೀತಿ ಕಾಂಗ್ರೆಸ್ ಆ, ಇಂಡಿಯಾ ಆ, ಇಂಡಿಯಾ ಪೋಲ್ ಬಂದಿದೆ, ಇಂಡಿಯಾ ಪಕ್ಷ ಬಂದಿದೆ. ಎನ್ ಡಿ ಎನ ನಾನೂರು ನಾನೂರ ಐವತ್ತು ಕೊಡ್ತಿರ್ತಕ್ಕಂಥದ್ದು ಕೆಳಗಿಳಿದಿದೆ. ಮೊದಲು ತರ ಆಡಳಿತ ಮಾಡೋದು ಅಷ್ಟು ಸುಲಭ ಅಲ್ಲ. ಬಿಜೆಪಿಯವರು ಮೊದಲು ತರ ಆಡಳಿತ ಮಾಡೋದು ಸುಲಭ ಅಲ್ಲ. ನಮಗೂ ನಿರೀಕ್ಷೆ ಇದೆ, ಈ ಸರ್ಕಾರ ಏನಿದ್ರು ಒಂದು ವರ್ಷಗಳಲ್ಲಿ ಬದಲಾವಣೆ ಆಗತಕ್ಕಂಥ ಸಾಧ್ಯತೆ ಹೆಚ್ಚಿದೆ. ನಮ್ಮ ಕೇಂದ್ರ ಸರ್ಕಾರ ಇಂಡಿಯಾನೇ ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಫಾರ್ಮೇಶನ್ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯನ ಹೊಂದಿದೆ.
ಬದಲಾಗುತ್ತಾ ಅಂತ ಎನ್ ಡಿ ಎದಲ್ಲಿ ಅಂದ್ರೆ ಒಂದು ವರ್ಷ ಆಡಳಿತದಲ್ಲಿ ಏರುಪೇರು ಆಗುತ್ತೆ?
ಆಗ್ಬಹುದು. ಈಗ ಸಮ್ಮಿಶ್ರ ಸರ್ಕಾರದಲ್ಲಿ ನಾವು ಕೂಡ ಸಮ್ಮಿಶ್ರ ಸರ್ಕಾರದಿಂದ ಒಂದು ವರ್ಷದಲ್ಲಿ ಬದಲಾವಣೆ ಆಯ್ತು. ಈಗ ಆ ರೀತಿ ಬದಲಾವಣೆ ಆಗ್ತಕ್ಕಂಥ ಅವಕಾಶಗಳು ಖಂಡಿತವಾಗ್ಲೂ ಇದೆ.
ಅಂದ್ರೆ ಒಂದು ವರ್ಷದಲ್ಲಿ ಇಂಡಿಯಾ ಮೈತ್ರಿಕೂಟ ಸರ್ಕಾರ ನಡೆಸುತ್ತೆ ಅಂತೇಳಿ.
ಖಂಡಿತವಾಗ್ಲೂ ಭರವಸೆ ಇದೆ.